ನಮಸ್ತೆ ಫ್ರೆಂಡ್ಸ್, ಇವತ್ತು ಮಕ್ಕಳನ್ನು ನೋಡಿ ತುಂಬ ಖುಷಿಯಾಯಿತು ನನಗೆ. ಯಾಕಂತೇಳಿದರೆ ನಾನು ಸಹ ವೇಟ್ ಮಾಡ್ತಾ ಇದ್ದೆ, ಮಕ್ಕಳನ್ನು ತೋ ನೋಡಲಿಲ್ಲಲ್ಲ, ಹೇಗಿದ್ದಾರೆ ಹೇಗಿದ್ದಾರೆ ಅಂತೇಳಿ. ಯಾಕಂದರೆ ನಾವೆಲ್ಲ ಅಶ್ವಿನಿ ಮೇಡಮ್ ಇದು ಮತ್ತು ಸರ್ದೆಲ್ಲ ವಿಡಿಯೋ ಹಾಕಿದ್ದೇವೆ, ಆದರೆ ಮಕ್ಕಳದ್ದು ವಿಷಯ ನಮಗೆ ಗೊತ್ತಿರಲಿಲ್ಲಲ್ಲ. ಹಾಗೆ ತುಂಬ ಖುಷಿಯಾಯಿತು ಅವರು ಅಲ್ಲಿ ಹೋಗಿ ಅವ್ರ ಹತ್ರ ಎಲ್ಲ ಮಾತಾಡಿದ್ದಕ್ಕೆ. ಆರಾಮಾಗಿದ್ದಾರೆ ಮತ್ತು ಅವ್ರ ಫ್ಯಾಮಿಲಿಯವ್ರದ್ದು ಸಪೋರ್ಟ್ ತುಂಬ ಉಂಟು ಅವರಿಗೆ, ಆ ಮಕ್ಕಳಿಗೆ ಆರೋಗ್ಯವಾಗಿದ್ದಾರೆ. ನಮಸ್ತೆ friends, welcome to Mangalorean kitchen. ನಾನಿಲ್ಲಿ ನೂಡಲ್ಸ್ ಮಾಡ್ಕೊಳ್ತಾ ಇದ್ದೇನೆ. ಅಂದರೆ ಇನ್ಸ್ಟೆಂಟಾಗಿ ಮಾಡ್ಕೊಳ್ಳುವಂಥ ಒಂದು ನೂಡಲ್ಸ್ ಇದು. ಚಪಾತಿ ಜಾಸ್ತಿ ಉಳಿದ್ರೆ ಬಾಜಿ ಎಲ್ಲ ಮಾಡ್ಕೊಳ್ಳೋ ಅಗತ್ಯನೇ ಇಲ್ಲ. ನೋಡಿ, ಈ ಥರ ರೋಲ್ ಮಾಡ್ಕೊಳ್ಳಿ. ರೋಲ್ ಮಾಡಿಕೊಂಡು ಕಟ್ ಮಾಡ್ಕೊಳ್ಬೇಕು. ಈ ಥರ ಸಿಸರ್ ಅಥವಾ ಚಾಕುಲ್ಲಿ ಸಹ ನೀವು ಕಟ್ ಮಾಡ್ಕೊಳ್ಬೋದು. ತುಂಬ ಒಳ್ಳೆಯದಾಗ್ತದೆ. ಅಂದರೆ ಈಗ ಈ ಥರ ಮಳೆಯೆಲ್ಲ ಬರುವಾಗ ಈ ಥರ ಬಿಸಿ ಬಿಸಿಯಾಗಿ ಏನಾದರೂ ಮಾಡಿ ತಿನ್ನುವ ಅನ್ನಿಸ್ತದಲ್ಲ, ಈಗ ನೂಡಲ್ಸ್ ಮಾಡಿ ತಿನ್ಬೋದು. ನೋಡಿ, ಎಲ್ಲ ಕಟ್ ಮಾಡಿ ಆಯಿತು. ಈಗ ಇದಕ್ಕೆ ನಾನು ಒಗ್ಗರಣೆಗೆ ರೆಡಿ ಮಾಡ್ಕೊಳ್ತೇನೆ. ಸೇಮ್ ನೂಡಲ್ಸ್ಗೆ ನಾವೆಲ್ಲ ಏನೆಲ್ಲ ಹಾಕ್ತೇವೆ ಅದನ್ನೇ ಹಾಕ್ಕೊಳ್ಳೋದು. ಒಂದು ವೇಳೆ ನೀವು ಚಪಾತಿಗೆ ಸ್ವಲ್ಪ ಸಾಲ್ಟ್ ಏನಾದರೂ ಜಾಸ್ತಿ ಆಗಿದ್ದಿದ್ರೆ ಸಾಲ್ಟ್ ಹಾಕ್ಲಿಕ್ಕೆ ಹೋಗಬೇಡಿ ಮಸಾಲೆಗೆಲ್ಲ, ಅದನ್ನೇ ಸಾಕಾಗ್ತದೆ. ಅದು ಮಿಕ್ಸ್ ಮಾಡುವಾಗ ಸಾಕಾಗ್ತದೆ. ನೋಡಿ, ನೂಡಲ್ಸ್ ಥರನೇ ಆಯ್ತಲ್ಲ. ಈಗ ಕಡಾಯಿ ಬಿಸಿ ಮಾಡಿ ನಾನಿಲ್ಲಿ ಎಣ್ಣೆ ಹಾಕ್ಕೊಳ್ತಾ ಇದ್ದೇನೆ. ಇದಕ್ಕೆ ಸ್ವಲ್ಪ ಬೆಳ್ಳುಳ್ಳಿ ಕಟ್ ಮಾಡಿ ಇಟ್ಟಿದ್ದೇನೆ, ಬೆಳ್ಳುಳ್ಳಿ ಹಾಕ್ಕೊಳ್ತೇನೆ. ಬೆಳ್ಳುಳ್ಳಿ, ನೀರುಳ್ಳಿ, ಕ್ಯಾಪ್ಸಿಕಮ್ಮು, ಹಸಿಮೆಣಸಿನ್ಕಾಯಿ ಅದೆಲ್ಲ ಬೇಕಾಗ್ತದೆ. ಅದೆಲ್ಲ ಕಟ್ ಮಾಡಿ ಇಟ್ಟಿದ್ದೇನೆ. ಈಗ ಒಂದೊಂದೇ ಹಾಕಿ ನಾನು ಫ್ರೈ ಮಾಡ್ಕೊಳ್ತೇನೆ. ಹಾಗೆಯೇ ನೋಡಿ, ನಾನು ಹೇಳಿದೆಲ್ಲ ಅಲ್ಲಿಗೆ ಹೋಗಿ ನೋಡಿ, ನಾ ಅಂದರೆ ನಾವೆಲ್ಲ ಹೇಳಲಿಕ್ಕೆ ಆಗೋದಿಲ್ಲ. ಮತ್ತು ದೇವರು ನಿಮ್ಮನ್ನು ಒಳ್ಳೆ ರೀತಿಲಿ ಇಡಲಿ, ಎಲ್ಲರ ಆಶೀರ್ವಾದ ಸಿಗಲಿ, ಮತ್ತು ನಿಮ್ಮ ಪಪ್ಪ ಅಮ್ಮನ ಆಶೀರ್ವಾದ ಇದ್ದೇ ಇರ್ತದೆ. ಆಮೇಲೆ ನಿಮ್ಮ ಫ್ಯಾಮಿಲಿ ಸಪೋರ್ಟ್ ಖಂಡಿತ ನಿಮಗಿದ್ದೇ ಇರ್ತದೆ. ನಾವೆಲ್ಲರೂ ಸಹ ನಿಮಗೊಂದು ಫ್ಯಾಮಿಲಿ ಇದ್ದ ಹಾಗೇ. ತುಂಬ ನಿಜವಾಗ್ಲೂ ತುಂಬ ಖುಷಿಯಾಯಿತು ಇವತ್ತೇನೋ ಒಂದು ಸಲ ಮನಸ್ಸು ಹಗುರ ಅನ್ನಿಸ್ತು. ಅಥವಾ ನಾನಿಲ್ಲಿ ಎಣ್ಣೆ, ಬೆಳ್ಳುಳ್ಳಿ, ನೀರುಳ್ಳಿ, ಕ್ಯಾಪ್ಸಿಕಮ್ ಮತ್ತು ಕ್ಯಾಬೇಜ್ ಎಲ್ಲ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತಾ ಇದ್ದೇನೆ. ನೀವು ಉಪ್ಪು ಸ್ವಲ್ಪ ಬೇಕಂದರೆ ಹಾಕ್ಕೊಳ್ಳಿ. ಚಪಾತಿಗೆ ಉಪ್ಪಿದ್ದರೆ ಖಂಡಿತ ಉಪ್ಪು ಹಾಕಲಿಕ್ಕೆ ಹೋಗಬೇಡಿ. ಹಾಗೆಯೇ ಇದಕ್ಕೆ ಸೋಯಾ ಸಾಸ್ ಮತ್ತು ವಿನೆಗರ್, ಆಮೇಲೆ ಸ್ವಲ್ಪ ನಾನು ಇಲ್ಲಿ ಟೊಮೆಟೊ ಸಾಸ್ ಸಹ ಹಾಕ್ಕೊಳ್ತೇನೆ. ತುಂಬ ಜನ ಕೇಳ್ತಾರೆ ಮಕ್ಳು ಹೇಗಿದ್ದಾರೆ ಮಕ್ಳು ಹೇಗಿದ್ದಾರೆ ಅಂತ ಹೇಳುವಾಗ ಅವರಿಗೆ ಸಹ ನಾವು ಹೇಳಬೇಕಾಗ್ತದಲ್ವ, ಅದಕ್ಕೆ ನಾನು ಹೇಳ್ತಾ ಇದ್ದೇನೆ. ನೋಡಿ, ಇಲ್ಲಿ ನೂಡಲ್ಸಿಗೆ ನಾನೆಲ್ಲ ಸಹ ಹಾಕ್ಕೊಂಡಿದ್ದೇನಲ್ಲ. ಈಗ ಟೊಮೆಟೊ ಕೆಚಪ್ ಸಹ ಹಾಕ್ಕೊಂಡೆ. ಸ್ವಲ್ಪ ನಿಮಗೆ ಸ್ವೀಟ್ ಜಾಸ್ತಿ ಬೇಕಂತ ಹೇಳಿದರೆ ಮಕ್ಕಳಿಗೆ ಸ್ವಲ್ಪ ಕೆಚಪ್ ಜಾಸ್ತಿ ಹಾಕಿ, ಇಲ್ಲಾಂದರೆ ರೆಡ್ ಚಿಲ್ಲಿ ಸಾಸ್ ಸಹ ನೀವು ಹಾಕ್ಕೊಳ್ಬೋದು ಇದಕ್ಕೆ. ನಮ್ಮನೇಲಿ ಸ್ವಲ್ಪ ಸ್ಪೈಸಿ ತಿಂತಾರೆ, ಹಾಗಾಗಿ ನಾನು ಸ್ವಲ್ಪ ರೆಡ್ ಚಿಲ್ಲಿ ಸಾಸ್ ಎಲ್ಲ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ತೇನೆ ಖಂಡಿತ. ಆಮೇಲೆ ಅವರ ಫ್ಯಾಮಿಲಿಯವರನ್ನೆಲ್ಲ ನೋಡಿ ತುಂಬ ಖುಷಿಯಾಯಿತು. ಫ್ಯಾಮಿಲಿಯವರು ತುಂಬ ಸಪೋರ್ಟ್ ಇದ್ದಾರೆ ಮಕ್ಕಳಿಗೆ. ಖಂಡಿತ ನೀವು ಅವರಿಗೆ ತುಂಬ ಸಪೋರ್ಟ್ ಕೊಡಿ, ತುಂಬ ಪ್ರೀತಿ ಕೊಡಿ ಅಂಥೇಳಿ ಬೇಡ್ಕೊಳ್ತೇನೆ ನಾನು. ನೋಡಿ, ಎಲ್ಲ ಸಹ ಮಿಕ್ಸ್ ಮಾಡಿ ಆಯಿತು. ಈಗ ನೂಡಲ್ಸ, ಚಪಾತಿ ನೂಡಲ್ಸ ರೆಡಿಯಾಗಿದೆ.
ಅವರು ಅಕ್ಕ ತಮ್ಮನೊಂದು ಬಾಂಡಿಂಗ್ ತುಂಬ ಖುಷಿ ಆಗ್ತದೆ ನನಗೆ. ಅವಳು ದೊಡ್ಡ ಮಗಳು ಹೇಳ್ತಾ ಇದ್ಲು, ಇನ್ನು ನಾವು ನಾವು ಒಳ್ಳೆ ರೀತಿಲಿದ್ದೇವೆ, ನಮಗೆ ಫ್ಯಾಮಿಲಿ ಸಪೋರ್ಟ್ ಇದೆ, ಇವನ ಎಜುಕೇಷನ್ ಎಲ್ಲ ನಾನು ನೋಡ್ಕೊಳ್ತೇನೆ, ಆಮೇಲೆ ಪಪ್ಪ ಅಮ್ಮನ ಆಸೆ ಈಡೇರಿಸ್ತೇನೆ ಅಂತೇಳಿ. ಖಂಡಿತ ನೀನು ಅವರ ಆಸೆನ ಈಡೇರಿಸು ಮಗ ಅಂತೇಳಿ ನಾನು ಹೇಳ್ತೇನೆ. ಖಂಡಿತ ನಿಮ್ಮಿಬ್ಬರಿಗೂ ಸಹ ಆ ದೇವರ ಆಶೀರ್ವಾದ.